Hello friends, ನೀವೇನಾದರೂ ನಾರ್ಮಲ್ ಆಗಿರೋ ಆಲೂಗಡ್ಡೆ ಬದಲು ಈ ರೀತಿ ಮೊಳಕೆ ಬಂದಿರೋ ಆಲೂಗಡ್ಡೆ ತಿಂತಾ ಇದ್ರೆ ಇವತ್ತೇ ಸ್ಟಾಪ್ ಮಾಡಿ. ತರಕಾರಿಗಳು ನಮ್ಮ ಆರೋಗ್ಯಕ್ಕೆ ತುಂಬಾನೇ ಒಳ್ಳೆಯದು. ಆದರೆ ಈ ರೀತಿ ಮೊಳಕೆ ಬಂದಿರೋ ಆಲೂಗಡ್ಡೆ ನಮ್ಮ ಜೀವಕ್ಕೆ ಅಪಾಯ ಆಗ್ಬೋದು ಅನ್ನೋದು ನಿಮಗೆ ಗೊತ್ತಿದೆಯಾ? ಈ ಥರ ಮೊಳಕೆ ಬಂದಿರೋ ಆಲೂಗಡ್ಡೆ ಅಥವಾ ಹಸಿರು ಕಲರ್ ಆಗಿರುವಂಥ ಆಲೂಗಡ್ಡೆ ಏನಿದೆ ಅದರಲ್ಲಿ ಸೊಲನೈನ್ ಮತ್ತು ಗ್ಲೈಕೋ ಆಲ್ಕಲಾಯ್ಡ್ ಟಾಕ್ಸಿನ್ಸ್ ಅನ್ನುವ ಪಾಯ್ಸನ್ ಜಾಸ್ತಿನೇ ಇರುತ್ತೆ. ಇದನ್ನು ತಿನ್ನೋದ್ರಿಂದ ನಿಮಗೆ ಹೊಟ್ಟೆ ನೋವಾಗ್ಬೋದು, ಹೊಟ್ಟೆ ಉರಿ, ಹೊಟ್ಟೆ ಊತ ಮತ್ತು ವಾಮಿಟಿಂಗ್ ಕೂಡ ಆಗ್ಬೋದು, ತಲೆನೋವು, ಹ್ಯಾಲುಸಿನೇಷನ್, ಸಮ್ಟೈಮ್ಸ್ ಈ ಪಾಯ್ಸನ್ ಜಾಸ್ತಿ ಆದರೆ ಪ್ಯಾರಲೈಸಿಸ್ ಕೂಡ ಆಗ್ಬೋದು. ಈ ಆಲೂಗಡ್ಡೆಗಳನ್ನ ಮೊಳಕೆ ಬರದಂತೆ ಹೇಗೆ ಸ್ಟೋರ್ ಮಾಡ್ಬೋದು ಅಂತ ನೋಡೋಣ. ಇದನ್ನ ಒಂದು ಪ್ಲಾಸ್ಟಿಕ್ ಕವರ್ನಲ್ಲಿ ಕಟ್ಟಿ ಇಡಬಾರ್ದು, ಹಾಗೆಯೇ ಫ್ರಿಜ್ ಒಳಗಡೆ ಕೂಡ ಇಡಬಾರ್ದು. ಒಳಗಡೆ ಇಟ್ಟರು ಮೊಳಕೆ ಬರೋಕ್ಕೆ ತುಂಬ ಚಾನ್ಸ್ ಇದೆ. ಇದನ್ನ ಸೂರ್ಯದ ಬೆಳಕಿಂದ ದೂರ ಇಡಬೇಕು. ತಂಪಾಗಿರೋ ಜಾಗದಲ್ಲಿ ಇಡೋದು ತುಂಬಾನೇ ಒಳ್ಳೆಯದು. ಈರುಳ್ಳಿ ಒಟ್ಟಿಗೆ ಆಲೂಗಡ್ಡೆ ಇಡೋದ್ರಿಂದ ಬೇಗ ಮೊಳಕೆ ಬರುತ್ತೆ. ಸೊ ಈ ತಪ್ಪನ್ನು ಮಾಡಕ್ ಹೋಗಬೇಡಿ. ಲಾಸ್ಟ್ ಆಗಿ ಒಂದು ಸೀಕ್ರೆಟ್ ಟಿಪ್ ಹೇಳ್ತೀನಿ ನೋಡಿ. ಆಲೂಗಡ್ಡೆ ಒಟ್ಟಿಗೆ ಒಂದು ಆಪಲ್ ಇಡೋದ್ರಿಂದ ಅದರಲ್ಲಿ ಮೊಳಕೆ ಬರೋದೇ ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ನಾನು ಶೇರ್ ಮಾಡಿದಂಥ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿರುತ್ತೆ ಅಂತ ನಂಬ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗೋಕೆ ಮರಿಬೇಡಿ. ಇನ್ನೊಂದು ಯೂಸ್ಫುಲ್ ವಿಡಿಯೋ ಜೊತೆ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.